Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ದಳಸನೂರು ಗ್ರಾಮ ಪಂಚಾಯಿತಿ ಪಿಡಿಓ ಮಂಗಳಾಂಬ ವರ್ಗಾವಣೆ ಆಗ್ರಹಿಸಿ ಅಧ್ಯಕ್ಷೆ, ಉಪಾಧ್ಯಕ್ಷೆ, ಸದಸ್ಯರ ಪ್ರತಿಭಟನೆ. ದಳಸನೂರು ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ಪಿಡಿಒ ವರ್ಗಾವಣೆಗಾಗಿ ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡು ಮಾತನಾಡಿದ ಅಧ್ಯಕ್ಷೆ ಸ್ವಾತಿ ಜಯಪ್ರಕಾಶ್, ಪಿಡಿಒ ಮಂಗಳಾಂಬ ಕಾರ್ಯವೈಖರಿ ಅಸಮಾಧಾನವಾಗಿದೆ. ನಮಗೆ ಸ್ಪಂದಿಸುತ್ತಿಲ್ಲ. ಪ್ರತಿದಿನ ಕಚೇರಿಗೆ ಬರುವುದಿಲ್ಲ. ಕೇಳಿದರೆ ಏನಾದರೂ ಒಂದು ಕಾರಣ ಹೇಳುತ್ತಾರೆ. ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ. ಎಲ್ಲರ ಸಹಕಾರದಿಂದ ಅಧ್ಯಕ್ಷರ ಸ್ಥಾನವನ್ನು ಅಲಂಕರಿಸಿದ್ದೇನೆ. ಪಂಚಾಯಿತಿ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಬೇಕೆಂಬುದು ನಮ್ಮ ಆಶಯವಾಗಿದೆ. ಆದರೆ ಇಲ್ಲಿನ ಪಿಡಿಒ ನಮಗೆ ಸಹಕಾರ ನೀಡುತ್ತಿಲ್ಲ. ಆದ್ದರಿಂದ ಅವರನ್ನು ಈ ಕೂಡಲೇ ವರ್ಗಾವಣೆಗೊಳಿಸಬೇಕೆಂದು ಹೇಳಿದರು. ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಹೊಸಹಳ್ಳಿ ಬಾಬು ಮಾತನಾಡಿ, ಪಿಡಿಒ ಬಳಿ ಜನರ ಸಮಸ್ಯೆಗಳ ಬಗ್ಗೆ ನಮ್ಮ ಮಾತಿಗೆ ಸರಿಯಾಗಿ ಉತ್ತರಿಸುವುದಿಲ್ಲ. ಗ್ರಾಮಗಳಲ್ಲಿ ಜನರ ಸಮಸ್ಯೆಗಳನ್ನು ಸದಸ್ಯರಾದ ನಾವು ಬಗೆಹರಿಸುವುದು ಹೇಗೆ? ಸಾಮಾನ್ಯ ಸಭೆಗಳಲ್ಲಿ ಕೆಲವೊಂದು ನಿರ್ಧಾರಗಳನ್ನು ತೆಗೆದುಕೊಂಡಾಗ ಇವುಗಳಿಗೆ ಸ್ಪಂದಿಸುವುದಿಲ್ಲ. ಈಗಾಗಲೇ ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿಗಳ ಗಮನಕ್ಕೆ ತಂದರೂ ಏನೂ ಪ್ರಯೋಜನವಿಲ್ಲ. ಇವರನ್ನು ವರ್ಗಾವಣೆ ಮಾಡುವ ತನಕ ನಮ್ಮ ಹೋರಾಟ ಮುಂದುವರಿಯುತ್ತದೆ ಎಂದು ತಿಳಿಸಿದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಮಮತಾ, ಸ್ಥಾಯಿ ಸಮಿತಿ ಸದಸ್ಯ ಗಂಗುಲಮ್ಮ, ಸದಸ್ಯರಾದ ಶಿವಾರೆಡ್ಡಿ, ರಿಯಾನ್ ತಾಜ್ ಪಟೇಲ್, ಹೂವಳ್ಳಿ ನಾರಾಯಣಸ್ವಾಮಿ, ಸುನಂದಮ್ಮ, ರೇಣುಕಮ್ಮ, ಸರಸ್ವತಮ್ಮ ಭಾಗವಹಿಸಿದ್ದರು.
ಅಧ್ಯಕ್ಷರನ್ನು, ಉಪಾಧ್ಯಕ್ಷರು, ಸದಸ್ಯರನ್ನು ಗೌರವ ಕೊಡದಿರೋ ಕಾರಣದಿಂದ ಧರಣಿ ಕುತ್ಕೊಂಡಿದ್ವಿ. ಮತ್ತು ಗೌರವ ಕೊಡ್ತಾ ಇಲ್ಲ PDO ಅವರು. ಇದು ಸಾರ್ವಜನಿಕರು ಏನಾದರೂ ಕಂಪ್ಲೇಂಟ್ ಇದು ಮಾಡಿದರೆ ಅದನ್ನು ನೀವು ಇದು ಮಾಡ್ಕೊಳ್ಳಿ, ನಮ್ಗೆ ಆ ಗಮನಕ್ಕೆ ಬಂದಿಲ್ಲ. ಅಧ್ಯಕ್ಷರಿಗೆ ಗೌರವ ಕೊಡ್ತಾ ಇಲ್ಲ. ನೀನು ಹೇಳಮ್ಮ.
ಯಾವ ರೀತಿ?
ಏನು ಗೌರವ ಇದೆಯೋ ಆ ಗೌರವವನ್ನು ಕೊಡ್ತಾ ಇಲ್ಲ. ಅಧ್ಯಕ್ಷರಿಗೆ ಪಂಚಾಯತಿಲಿ ಏನು ಗೌರವ ಇದೆಯೋ ಆ ಗೌರವ ಕೊಡ್ತಾ ಇಲ್ಲ.
ಅಲ್ಲ, ನೀವು
ಸಾರ್ವಜನಿಕರ ಸಮಸ್ಯೆಗಳು ತಗೊಂಬಂದು ಪಂಚಾಯತಿಯಲ್ಲಿ ಹೇಳಿದಾಗ, ಸದಸ್ಯರು ಹೇಳ್ತಾ ಇರುವಾಗ, ಸದಸ್ಯರಾಗಿ ಆಯ್ಕೆ ಬಂದಿರೋದು ಸಾರ್ವಜನಿಕರಿಗೋಸ್ಕರ. ಸಾರ್ವಜನಿಕರ ಸಮಸ್ಯೆಗಳು ಬಗೆಹರಿಸ್ಕೊಳ್ಳಿ, ಬಗೆಹರಿಸ್ಕೊಳ್ಳಿ ಅಂತ ಕೇಳಿದಾಗ ಸದಸ್ಯರಿಗೂ ಅಧ್ಯಕ್ಷರಿಗೂ ಗೌರವ ಸ್ಪಂದಿಸ್ತಾ ಇಲ್ಲ. ಯಾವ ಕೆಲಸ ಇರಲ್ಲ. ಸದಸ್ಯರು ಏನಾದರೂ ಊರಿನ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಮೀಟಿಂಗಲ್ಲಿ ಗೌರವಧನ ತಗೊಂಡು ಕೆಲಸ ಮಾಡಿಸೋದಷ್ಟು ಬಿಟ್ಟರೆ, ಕೆಲಸ ಕೊಡಿಸೋದು ಬಿಟ್ಟರೆ ಸದಸ್ಯರು ಯಾರು ಕೆಲಸ ಮಾಡೋದಿಲ್ಲ. ಸದಸ್ಯರು ಮಾಡೋದು ಇಲ್ಲ ಎಲ್ಲೂ. ಎಲ್ಲ ಬೇರೆಯವರು ಸಾರ್ವಜನಿಕರು ಅವ್ರವ್ರ ಮನೆ ಮುಂದ್ಗಡೆ ಏನಿದ್ರೆ ಆ ಕೆಲಸ ಮಾಡ್ಕೊತಾರೆ.
ಸರ್, ಈಗ ಆಲ್ರೆಡಿ
ನಮ್ದೇನಿಲ್ಲ, ನಮ್ದೇನು ಡಿಮ್ಯಾಂಡ್ ನಮ್ದೇನಿಲ್ಲ. ಸಾರ್ವಜನಿಕರಿಗೂ ಮತ್ತು ಸದಸ್ಯರಿಗೂ ಪಂಚಾಯತಿ ಇದರಲ್ಲಿ ಗೌರವ ಕೊಡ್ತಲ್ಲ, ಅದರಿಂದ ಧರಣಿ ಕುತ್ಕೊಂತ ನಮಗೆ ಈ PDO ಅವರು ಪಂಚಾಯತಿ ನಮಗೆ ಬೇಡ, ಬೇರೆ ಯಾರನ್ನಾದ್ರೂ ಹಾಕಲಿ, ಪಂಚಾಯತಿಲಿ ಕೆಲಸ ಮಾಡಬೇಕು. ಪಂಚಾಯತಿಯಲ್ಲಿ ಸಿಬ್ಬಂದಿ ವರ್ಗ ತುಂಬ ಕೊರತೆ ಇದೆ. ಯಾರು ಸಹ ಅಧಿಕಾರ ಸಿಬ್ಬಂದಿ ವರ್ಗ ಯಾರೇ ಸೆಕ್ರೆಟರಿ ಆಗಲಿ, SD ಆಗಲಿ, ಯಾರೇ ಬಂದ್ರು ಯಾರು ಇಲ್ಲಿಗೆ ಬರೋಕ್ಕೆ ಭಯ ಬೀಳ್ತಾ ಇದ್ದಾರೆ. ಯಾಕಂದರೆ PDO ಅವರು ಸ್ಪಂದಿಸಲ್ಲ, ನಾವು ಬರಲ್ಲ ಅಂತ ಅನ್ನೋ ಲೆಕ್ಕಾಚಾರದಲ್ಲಿ.
ಹೆಸರು ಸ್ವಾತಿ, ದಳಸನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಕಮಿಟಿ ಏನಾದರೂ ಡಿಸೈಡ್ ಮಾಡಿದೆ ಅನ್ಕೋ, ಅದಕ್ಕೆ ಅವರು ಸ್ಪಂದಿಸೋದಿಲ್ಲ. ಅವ್ರಿಗೆ ಏನು ಬೇಕೋ ಅದನ್ನೇ ಮಾಡ್ತಾರೆ. ಎರಡು ಮೂರು ಸರಿ ನೋಡಿ ಇವಾಗ ನಮ್ಗೆ ಅವ್ರು ಬೇಡ ಅಂತ ಡಿಸೈಡ್. ಬಗ್ಗೆ ಅಲ್ಲ, ಅಂದರೆ ನಾವೇನಾದರೂ ಒಂದು ಕೆಲಸ ಹೇಳ್ತೀವಿ ಅನ್ಕೊಳ್ಳಿ, ಮುಂದಕ್ಕೆ ಹೋಗೋ ಥರ ನೋಡ್ತಾರೆ. ಅಂದರೆ ಮುಂದಕ್ಕೆ ಮುಂದೂಡ್ತಾರೆ, ಇಲ್ಲಾಂದರೆ ಅದಕ್ಕೆ ಸರಿಯಾಗಿ ರೆಸ್ಪಾನ್ಸ್ ಕೊಡಲ್ಲ. ಇವತ್ತು ಮಾಡೋಣ, ನಾಳೆ ಮಾಡೋಣ, ಆ ಥರ ಮುಂದಕ್ಕೆ ಹಾಕ್ತಾ ಇರ್ತಾರೆ.
ನಮಗಿರೋದು ಅಲ್ಪಾವಧಿ,
ಅಲ್ಪಾವಧಿ ಇದೆ ನಮಗೆ. ಅದಕ್ಕೋಸ್ಕರ ನಾವು ಸಾರ್ವಜನಿಕರಿಗೆ ಅವ್ರು ಏನಾದರೂ ನಮ್ಗೆ ಕಂಪ್ಲೇಂಟ್ ಮಾಡಿದ್ರೆ ಅದನ್ನು ಆದಷ್ಟು ಬೇಗ ನಾವು ಅದನ್ನು ಬಗೆಹರಿಸೋದಕ್ಕೆ ನಾವು ಮಾಡ್ತೀವಿ.
ಸಾರ್ವಜನಿಕರು ಬಗೆಹರಿಸಿ
ಆದರೆ ಅವರು ನಮಗೆ ರೆಸ್ಪಾನ್ಸ್ ಕೊಡ್ತಾರೆ.
ರೆಸ್ಪಾನ್ಸ್
ನಾವೊಂದು ಹೇಳಿದ್ರೆ ಅವ್ರು ಇನ್ನೊಂದು ಮಾಡ್ತಾ ಇರ್ತಾರೆ. ಅದು ನಮಗೆ ತೊಂದರೆ ಆಗ್ತಾಯಿದೆ. ಗೌನ್ಪಲ್ಲಿ ಇಷ್ಟು ದಿನ ಗೌನ್ಪಲ್ಲಿಯಲ್ಲಿ ಮಾಡ್ತಾ ಇದ್ದೀವಿ ಅಂತೇಳಿ ನಮಗೆ ಅವೈಲಬಿಲಿಟಿನೇ ಇರಲಿಲ್ಲ PDO. ಅಲ್ಲಿ 3 ದಿನ ಇರೋರು, ಇಲ್ಲಿ 3 ದಿನ ಇರೋರು. ನಾವು ಫೋನ್ ಮಾಡಿದ್ರೆ ಅಲ್ಲಿದ್ದೀವಿ ಅಂತ ಹೇಳೋರು, ಫೀಲ್ಡ್ ವರ್ಕಲ್ಲಿದ್ದೀವಿ ಅಂತ ಹೇಳೋರು. ಇವಾಗ ಗೌನ್ಪಲ್ಲಿಯಲ್ಲಿ ಮಾಡ್ತಾ ಇಲ್ಲ. ಆದರೂ ನಾವೇನಾದರೂ ಹೇಳಿದ್ರೆ ಅದಕ್ಕೆ ವಿರುದ್ಧವಾಗಿ, ಅಂದರೆ ಅವ್ರಿಗೆ ಇಷ್ಟ ಇದ್ದರೆ ಮಾಡ್ತಾರೆ, ಇಲ್ಲ ಅಂದರೆ ಮುಂದೂಡ್ಕೊಂಡು ಹೋಗ್ತಾ ಇರ್ತಾರೆ ಕೆಲಸನ. ಏಕವಚನದಲ್ಲಿ ಯಾವತ್ತೂ ಇದು ಮಾಡಿಲ್ಲ.
ಈಗ ನೀವು ಒಂದು ಅಧ್ಯಕ್ಷರಾಗಿ
ಲೇಟ್ ಮಾಡ್ತಾ ಇರೋದು. ಇವಾಗ ಈ ಸೊತ್ತು ಏನಾದರೂ, ಇವಾಗ ನಮ್ಮ ಎಕ್ಸಾಂಪಲ್ ಇದು ಗುಮ್ರೆಟ್ಪುರ ವಾಟರ್ ಮ್ಯಾನ್ಗೆ ಸ್ಯಾಲ್ರಿ ಎಷ್ಟು ಸರಿ ಒಂದು ನಾನು ಬಂದಾಗಿಂದ ಕೇಳ್ತಾನೆ ಇದ್ದೀನಿ, ಇವತ್ತು ನಾಳೆ ಇವತ್ತು ನಾಳೆ ಮುಂದೂಡ್ತಾನೆ ಇದ್ದಾರೆ. ಹಂಗೆ ಕೆಲವೊಂದು ಈ ಸೊತ್ತುಗಳು ಅಷ್ಟೇ ಮುಂದೂಡ್ತಾ ಇದ್ದಾರೆ.
ನಿಮ್ಮ ನಿಮ್ಮ ಮುಂದುಗಡೆ ವಾಲ್ಮೀಕಿ
ನಿಮ್ಮ ಮುಂದೆನೇ ಅವ್ರು ಹೇಳಿದ್ರಲ್ಲ. ಮತ್ತು ವಾಲ್ಮೀಕಿ ಅವ್ರದ್ದು ಅಷ್ಟೇ, ಅವ್ರದ್ದು ನಾವು ಸಭೆಯಲ್ಲಿ ಚರ್ಚೆ ಮಾಡಿ ಅವತ್ತೇ ಡಿಸೈಡ್ ಮಾಡಿದ್ವಿ. ಅವ್ರು ಇವತ್ತವರೆಗೂ ಅದ್ರ ಬಗ್ಗೆ ನಮ್ಗೆ ಏನು ಮಾಹಿತಿ ಕೊಟ್ಟಿಲ್ಲ. ಆ ಥರ ನಮಗೆ ಇರೋದು ನಮಗೆ ಅಲ್ಪ ಕಾಲಾವಧಿ, ಇವ್ರ ಜೊತೆ ಓಡಾಡಿಕೊಂಡು ನಾವು ಮಾಡೋಕ್ಕಾಗಲ್ಲ.
ಚೇಂಜ್ ಆಗಿದೆ. ಹೌದು
ನಮಗೆ ಬೇರೆ ಕ್ವಿಕ್ಕಾಗಿ ಕೆಲಸ ಮಾಡುವಂಥ PDO ಬೇಕಷ್ಟೆ.
ಸರ್, ಯಾರನ್ನಾದ್ರೂ ಹಾಕಲಿ, ಯಾರನ್ನ.
ಯಾರಾದರೂ ಆಗಲಿ ಬೇಗ ನಮ್ಗೆ ಕೆಲಸ ಮಾಡುವಂಥ PDO ಬೇಕು.
ಶ್ರೀನಿವಾಸಪುರ ತಾಲೂಕು ದಳಸನೂರು ಗ್ರಾಮ ಪಂಚಾಯತಿಯಲ್ಲಿ PDO ಮಂಗಳಾಂಬ ವಿರುದ್ಧ ಧರಣಿ ಮಾಡ್ತಾ ಇದ್ದಾರೆ ಮೆಂಬರ್ಗಳೆಲ್ಲ ಸೇರಿ. ವಿಷಯ ಏನಂದರೆ, PDO ಮಂಗಳಾಂಬ ಅವರು ಸದಸ್ಯರಿಗೆ, ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಗೌರವ ಕೊಡ್ತಾ ಇಲ್ಲ, ಅವರ ಮಾತಿಗೆ ಮರ್ಯಾದೆ ಕೊಡ್ತಾ ಇಲ್ಲ ಅನ್ನೋ ವಿರುದ್ಧ ಬಗ್ಗೆ ಅವ್ರನ್ನ ಬದಲಾಯಿಸಿ, ಇದು ನಮಗೆ ಸಿಕ್ಕಿರೋ ಈ ಕಾಲಾವಕಾಶದಲ್ಲಿ ನಾವು ಏನೂ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಇವ್ರನ್ನಾದರೂ ಬದಲಾಯಿಸಿದ್ರೆ ನಾವು ಏನೋ ಇನ್ನೂ 2 ತಿಂಗಳಲ್ಲಾದರೂ ಗ್ರಾಮ ಪಂಚಾಯತಿಲಿ ಏನಾದರೂ ಅಭಿವೃದ್ಧಿ ಕೆಲಸ ಮಾಡ್ಬೋದು ಅಂತ ಹೇಳಿಬಿಟ್ಟು ಅವ್ರನ್ನ ಬದಲಾಯಿಸಿ ಅಂತ ಕೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು EO ಸಾಹೇಬರಿಗೆ ಮಾತಾಡಿ ಹಾಗೂ CEO ಸಾಹೇಬ್ರ ಮಾತಾಡಿ ಇವ್ರನ್ನ ಬದಲಾಯಿಸೋ ಬಗ್ಗೆ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀವಿ.